Hi hello friends, welcome back to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವಾಗ ಒಂದು 7:30 ಆಗಿದೆ ಟೈಮ್. ಇವಾಗ vlog ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದೊಂದು 4ರಿಂದ 5 ನಿಮಿಷ ಇರ್ಬೋದು ಅಷ್ಟೇ. ಅಮ್ಮನ ಕಾಲೆಳಿಯೋಣ ಅಂತ.
7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ.
ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಈ ಈ ಈ vlog ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಇದೇ ಥರ ವ್ಲಾಗ್ಸ್ ಮಾಡ್ತೀನಿ. ಅಮ್ಮಂಗೆ ಗೊತ್ತಿಲ್ಲ ವೀಡಿಯೋ ಮಾಡ್ತಿರೋದು. ಇವಾಗ ಒಳಗೆ ಹೋಗ್ತೀನಿ. ಗೋಕುಲ್ಗೆ ಅವಾಗಲೇ ಕ್ಲಾಸ್ ತಗೊಂತವ್ರೆ. ಅವನೇನೋ ಅಂತವ್ರೆ ಅಂದ್ಬಿಟ್ಟು ಗದರ್ತಾ ಇದ್ದಾರೆ. ಸುಮ್ಮನೆ ಕಾಲು ಎಳಿತೀನಿ ಇವಾಗ ಹೋಗಿ. ಸುಮ್ಮನೆ ಕಾಲು ಎಳಿತೀನಿ ಇವಾಗ ಹೋಗಿ. ನೋಡೋಣ ಏನು ಮಾಡ್ತಾರೆ ಅಂತ. ಯಾಕಮ್ಮ ನನ್ನ ಮಗನ ಬೈತಾ ಇದೆಯಾ?
ಹಾಂ, ರೊಟ್ಟಿ ಬಿಸಾಕಿನಿ, ಮತ್ತೆ ಒಂದು ರೊಟ್ಟಿ ತಗೊಂಡ್
ನೋಡಿ ಫ್ರೆಂಡ್ಸ್, ಈ ಅಮ್ಮ ಯಾವಾಗಲೂ ನನ್ನ ಮಗನಿಗೆ ರೋದನೆ ಕೊಡೋದು, ಬೈಯೋದು ಮಾಡ್ತಾಳೆ.
ಹ್ಞೂ.
ನೋಡಿ ಫ್ರೆಂಡ್ಸ್, ಈ ಅಮ್ಮ ಯಾವಾಗಲೂ ನನ್ನ ಮಗನಿಗೆ ರೋದನೆ ಕೊಡೋದು, ಬೈಯೋದು ಮಾಡ್ತಾಳೆ, ಯಾವಾಗಲೂ ಇದೆ.
మనం నాశనం అయిపోయినా పర్వాలేదు, పక్కడు బాగుపడకూడదు. అదేరా మన Indian psychology. I love you Raja.
ಏನು ತೋರ್ಸು ಮುಖ ತೋರ್ಸು ಹೋಗ್ಲಿ.
ಹ್ಞೂ, ನೋಡಿದೆ.
ಏನು ತೋರ್ಸು ಮುಖ ತೋರ್ಸು ಹೋಗ್ಲಿ.
ಹ್ಞೂ, ನೋಡಿದೆ.
ಏನು ಅಡುಗೆ ಮಾಡಿದೀಯಾ?
ಹಾಗಲಕಾಯಿ ಪಲ್ಯ.
ಇನ್ನೂ ಮಾಡ್ತಾ ಇದೀಯಾ? ಮಾಡಿದ್ಯಾ ಅಂತ ಹೇಳ್ತಿದೀಯಾ?
ಹ್ಞೂ, ಇನ್ನೂ ಇಲ್ಲಮ್ಮ, ರೊಟ್ಟಿ ಮಾಡೀನಿ, ರೊಟ್ಟಿ ಮಾಡೀನಿ, ರೊಟ್ಟಿ ಮಾಡೀನಿ.
ಬರೀ ಡೂಪು ಫ್ರೆಂಡ್ಸ್ ಈ ಅಮ್ಮ. ಯಾಕೆ ಇಷ್ಟು ಲೇಟು
ಅಯ್ಯೋ, ಮಾಡ್ಬೇಕ ನಮ್ಮ ಮುದೇಕಿ.
ಫ್ರೆಂಡ್ಸ್? ಈ ಅಮ್ಮಂದು ಏನು ಗೊತ್ತಾ, ಎಲ್ಲ ಅಡುಗೆ ಏನು ಅಡುಗೆ ಬರಲ್ಲ ಫ್ರೆಂಡ್ಸ್ ಈ ಅಮ್ಮಂಗೆ.
ಫ್ರೆಂಡ್ಸ್, ನನಗೆ ಬಂದಂಗೆ ಮಾಡ್ತೀನಿ ಫ್ರೆಂಡ್ಸ್. ಬರ್ಲಾರ್ದು ಹೇಳಿದ್ರೆ ಬರಗಲ್ಲ ಫ್ರೆಂಡ್ಸು, ಹೇಳಿದ್ರೆ ಬರಗಲ್ಲ ಫ್ರೆಂಡ್ಸು. ನನಗೆ ಎಷ್ಟು ಬರುತ್ತೆ ಅಷ್ಟು ಮಾಡ್ತೀನಿ ಫ್ರೆಂಡ್ಸ್.
ಇನ್ನೂ ಹಾಗಲಕಾಯಿನೇ ಮಾಡಿಲ್ಲ ಫ್ರೆಂಡ್ಸ್, ಮಾಡಿದ್ದೀನಿ ಅಂತ ಡಂಗ್ ಬಿಡ್ತೈತೆ ನಮ್ಮಮ್ಮ. ರೊಟ್ಟಿ ಮಾಡೈತೆ ಈ ಅಮ್ಮ. ಇಷ್ಟು ಲೇಟ್ ಯಾಕಂದ್ರೆ ಫ್ರೆಂಡ್ಸ್, ಈ ಅಮ್ಮಂಗೆ ಏನು ಅಡುಗೆ ಬರಲ್ಲ ಫ್ರೆಂಡ್ಸ್. ಎಲ್ಲ ಯೂಟ್ಯೂಬ್ ನೋಡಿ ಮಾಡೋದು.
ನನಗೆ ಎಷ್ಟು ಬರುತ್ತೆ ಅಷ್ಟು ಮಾಡ್ತಮ್ಮ. ಇಬಿ ಪಿ ಬಿ ಪಿ ಪಿ ಬರಗಲ್ಲ ನನಗೆ. ಏನು ಫೋನಿಂದ ಹೇಳಕ್ಕೆ ಬರಗಲ್ಲ
ಏ ಹಾಂ
ಸರಿ. ಕನ್ನಡನೂ ನಾನು ಸರಿಗೆ ಮಾತಾಡೋಂಗಿಲ್ಲ, ಸರಿಗೆ ತಿಳಿಯಂಗಿಲ್ಲ ಮಾತು.
ಹ್ಞೂ ತಮಿಳ ಯಾವುದು ಯಾವ್ದು ಬರಲ್ಲ, ಯಾವ್ದು ಬರ್ತೈತೆ?
ಅಯ್ಯೋ, ನನಗೆ ಎಷ್ಟು ಬರುತ್ತೆ ಅಷ್ಟು ಮಾತಾಡ್ತೀನಿ.
ಹಾಂ
ನಿಮ್ಮಂತಂಗೆ ನಾಜಕ್ ನನಗೆ ಬರಗಲ್ಲ ಮಾತಾಡಕ.
ಹಾಂ, ಉತ್ತರ ಕರ್ನಾಟಕನಾ ನಿಮ್ಮದು?
ಹಾಂ, ಗಂಗಾವತಿ.
ಗಂಗಾವತಿನಾ?
ಹಾಂ,
ಹ್ಞೂ ಸರಿ ಬಿಡು, ಹೋಗ್ಲಿ. ಏನು ಮಾಡ್ತಾಯಿದೀಯಾ?
ಹಾಗಲಕಾಯಿ ಪಲ್ಯ ಮಾಡ್ತೀನಿ,
ಹ್ಞೂ ಹೆಂಗೆ ಮಾಡ್ತಿದ್ಯಾ? ಏನೇನೆಲ್ಲ ಹಾಕ್ತೀಯಾ?
ಈರುಳ್ಳಿ, ಟಮಾಟಿ.
ಈ ಅಮ್ಮಂಗೆ ಏನು ಹೇಳಕ್ಕೆ ಬರಲ್ಲ ಫ್ರೆಂಡ್ಸ್, ಎಲ್ಲ ಯೂಟ್ಯೂಬ್ ನೋಡಿ ಹೇಳೋದು.
ಬರೀ ಇಂಥದೆಯಾ.
ಯೂಟ್ಯೂಬ್ ನೋಡ್ಬಿಟ್ಟು ಮಾಡ್ತಾ ಇದ್ದೀವಿ. ಅಮ್ಮಂಗೆ ಏನು ಅಡುಗೆ ಬರಲ್ಲ, ಎಲ್ಲ ನಾನು ಮಾಡಿಕ್ಕಿದ್ರೆ ತಿಂತಾ ಇದ್ದೇನೆ.
ಇಲ್ಲ ಫ್ರೆಂಡ್ಸ್, ಮಗಳೂ ಮಾಡ್ತಾಳೆ, ನಾನು ಮಾಡ್ತೀನಿ. ನನಗೆ ಅಂದ್ರೆ ಮಗಳು ಮಾಡೋದು ನನಗೆ ಬರಲ್ಲ.
ಇವನೊಬ್ಬ ಅಮ್ಮ ಅಮ್ಮ ಅಂತ ಬಂದ ನೋಡಿ ಫ್ರೆಂಡ್ಸ್, ಇಲ್ಲಿ ಮರೀತಾರೆ ಕಚ್ಕೊಳಕ್ಕೆ. ಏ ಜಯಮ್ಮ ನೋಡಿ ಫ್ರೆಂಡ್ಸ್, ರೊಟ್ಟಿ ಮಾಡೈತೆ ಜಯಮ್ಮ. ಹಾಯ್ ಮಾಡು ಜನ. ಯಾರು ಮಾಡಿರೋದು ರೊಟ್ಟಿ? ಜಯಮ್ಮಂಗೆ ಮಾಡಕ್ ಬರಲ್ಲ ಜನ. ನೋಡಿ ಹೆಂಗೆ ಅದಕ್ಕೆ ಸೀದೋಗಿರೋ ರೊಟ್ಟಿ ಮಾಡೈತೆ ನೋಡಿ ಫ್ರೆಂಡ್ಸ್. ಯಾರಾದ್ರೂ ತಿಂತಾರಾ? ಹೋಗ್ಲಿ, ನಾಯಿಗೆ ಹಾಕಿದ್ರು ಈ ರೊಟ್ಟಿ ತಿನ್ನಲ್ಲಮ್ಮ.
ಸುಮ್ಮನೆ ಸುಮ್ಮನೆ.
ಹೋಯ್, ನಾಯಿಗೆ ಹಾಕಿದ್ರು ತಿನ್ನಲ್ಲ ಇದು.
ಹಾಂ, ನಾಯಿ ತಿನ್ಲಕ್ ತಿನ್ಲಕ್ಕಮ್ಮ ನಾ ತಿಂತೀನಿ, ತಿನ್ಲಕ್ ತಿನ್ಲಕ್ಕಮ್ಮ ನಾ ತಿಂತೀನಿ.
ಇಲ್ಲ ನೋಡು, ನಮ್ಮ ಫ್ರೆಂಡ್ಸ್ಗೆ ಹಾಯ್ ಮಾಡು.
ಆಯ್ತು,
ಲೈಕ್ ಮಾಡಿ, ಏನು
ಲೈಕ್ ಮಾಡ್ರಿ,
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ,
ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಅನ್ನಕ್ಕೆ ಬರಗಲ್ಲಮ್ಮ,
ಹಾಂ ಸಬ್ಸಾರು ಮಾಡಿರಿ, ಮುದ್ದೆ ಮಾಡಿರಿ, ಮುದ್ದೆ ಮಾಡಿರಿ, ಆಮೇಲೆ ಹಾಗಲಕಾಯಿ ಮಾಡಿರಿ, ಬೆಂಡೆಕಾಯಿ ಮಾಡಿರಿ ಅಂತ ಹೇಳು.
ಇಲ್ಲ
ಸಬ್ಸ್ಕ್ರೈಬ್
ಅನ್ನಕ್ಕೆ ಬರಗಲ್ಲಮ್ಮ ಅವೆಲ್ಲ.
ಹಾಂ ಒಟ್ನಾಗ ಮಾಡಿರಿ.
ಹ್ಞೂ
ಹಾಂ,
ಹಲೋ ಮಿಡಿ ಮಕ್ಕ ತೋರಿಸ್ತೀನಲ್ಲಮ್ಮ.
ಏನು ನಿನ್ನ ಮುಖನೇನು ತೋರಿಸಲ್ಲ? ಹಾಂ, ಏನು ಇದೇನು ಸ್ಪೆಷಲ್ ಅಡುಗೆನಾ ಇದು?
ಅನ್ನ ಕೊಡ್ತೀನಮ್ಮ.
ಹೊಸ ಕುಕ್ಕರ್ ತಂದವ್ರು ನೋಡಿ ಫ್ರೆಂಡ್ಸ್, ಈರಮ್ಮಕ್ಕ, ಜಯಮ್ಮ, ಜಯಮ್ಮ.
ನನ್ನ ಹೆಸರು ಜಯಮ್ಮ ಅಲ್ಲಮ್ಮ, ಈರಮ್ಮ.
ಹಾಂ ಹಾಂ,
ನನ್ನ ಮೊಮ್ಮಗಳು ಇಟ್ಟಿದ್ದು ಜಯಮ್ಮ ಅಂತ.
ಏನು ಹೆಸರು ಜಣಿ ಅಜ್ಜಿದು?
ಯಮ್ಮ ಇದಕ್ಕೆ ನೀರು ಹಾಕಿಬಮ್ಮ.
ಜಯಮ್ಮನ? ಹಾಂ ಹಾಂ, ನೋಡಿ ಫ್ರೆಂಡ್ಸ್, ಈ ಅಮ್ಮಂಗೆ ಅಡುಗೆ ಮಾಡೋಕೆ ಸಾಲದು ಅಂತ ಏನೋ ಒಂದು ಸಿಳ್ಳೆ ಮುಳ್ಳೆ ಒಂದು ಹಾಗಲಕಾಯಿ ಪಲ್ಯ ಮಾಡ್ತೈತೆ, ಅನ್ನ ಮಾಡ್ತೈತೆ ಅಂತ ಅಕ್ಕಿನೂ ತಗೊಂಬಂದು ನೀರು ಕೂಡ ಹಾಕೋಕ್ಕಾಗಲ್ಲ, ಅದನ್ನು ನಾನೇ ಹಾಕಬೇಕು. ಅಯ್ಯ, ಹಾಂ,
ನನಗೆ ಎಷ್ಟು ಬರುತ್ತೋ ಅಷ್ಟು ಮಾಡ್ತೀನಮ್ಮ.
ಇವನಬ್ಬ ಇನ್ನೂ ಬೇಡ ಫ್ರೆಂಡ್ಸ್ ಇವನು. ಏಯ್ ಹೇ ಬಾಯ್ ಮಾಡ್ಬಿಟ್ಟ, ಇನ್ನೂ ಆಯಿಲ್ಲ ಅವಾಗಲೇ ಬಾಯ. ಆ
ನಾನು ಅಂದ್ಬಿಟ್ಟು ನೀರು ತಗೋ ಬಾಯ.
ಓ, ನೀರು ದಂಡಗ ಕೈಲಾಗ್ಲಾರ್ದವ್ರು ಮೈ ಪರ್ಚ್ಕೊಂಡ್ರು ನನಗೆ. ತಗೊಳಮ್ಮ ಕುಕ್ಕರಮ್ಮ, ಜಯಮ್ಮ ಕುಕ್ಕರ್ಸ್.
ಹ್ಞೂ ಮುಚ್ಚಿ ಬಿಡಮ್ಮ. ಉಪ್ಪು ಹಾಕಿ ಮುಚ್ಚಿ ಬಿಡವ.
ಕುಡಿಯೋಕೆ ನೀರು ಬೇಕಂದೆ, ನೀರೇ ಇಲ್ಲ ಮನೆ ಕುಡಿಯೋಕ್ಕೆ, ನೀರು ಕೊಡು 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 ಅಂತೀಯ.
ಹ್ಞೂ
ಆ ಮುಚ್ಚಳ ಮುಚ್ಚಕ್ಕೂ ಬರಲ್ಲ. ಅಮ್ಮ ಒಂದು ಗ್ಲಾಸ್ 5 ರೂಪಾಯಿ.
ಹ್ಞೂ ಮತ್ತೆ ನೀರು ಗಾಳಿಸ್ಬಿಡು.
హాయ్ ఫ్రెండ్స్, నేనండి ఈరమ్మని ಹಾಗಲಕಾಯಿ ಫ್ರೈ చేస్తా ఉన్నాను.
ಅಲ್ಲೊಂದು ಸರಿ ಇಲ್ಲೊಂದು ಸರಿ ಮಾಡ್ತಾ ಇದೀಯಾ ಫ್ರೈ?
ಏನು ಅದು ಹುರ್ಕೊಂಡ್ರಿ ಚೊಕ್ಕೈತಂತಂದು.
ಒಂದೇ ಸರಿ ಹಾಕ್ಬೋದು ತಾನೆ? ಏನು ಎಷ್ಟೈತ ನನಗೆ ಇದು ಫ್ರೆಂಡ್ಸ್ ಈ ಅಮ್ಮನ ಕತೆ. ಇನ್ನಿರೋದೇ ಒಂದಿಷ್ಟು, ಒಂದೇ ಸರಿ ಹುರಿದ್ರೆ ಆಯಿತು. ಏನು ಬಾಂಡ್ಲಿ ಇಲ್ವಾ ಮನೆಗೆ? ಸುಮ್ಮನೆ ಗ್ಯಾಸ್ ವೇಸ್ಟು, ನೀರು ವೇಸ್ಟು, ಎಲ್ಲ ವೇಸ್ಟ್ ಮಾಡ್ತೀಯ. ಲುಕ್ಕು ಲುಕ್ಕು ಲುಕ್ಕು
ಗ್ಯಾಸ್ ಏನು ಇದಾಗ್ದಿಲ್ಲ ಮವು, ಸಣ್ಣಗಿಡ್ತೀನಿ ನಾನು.
ಇವನೊಬ್ಬ.